ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ಪೋಷನ್ ಟ್ರ್ಯಾಕರ್ ಅಡ್ಮಿನ್ ಲಾಗಿನ್ನಲ್ಲಿ A W C infrastructure report ಹೇಗೆ ಜನ್ರೇಟ್ ಆಗುತ್ತೆ ಮತ್ತು ಬದಲಾವಣೆ ಹೇಗೆ ಮಾಡ್ಬೇಕಂತೇಳಿ ತಿಳಿಸ್ಕೊಡ್ತೀನಿ. ಈ ಮೊದಲನೇದಾಗಿ ನಾವು ರಿಪೋರ್ಟ್ ನೋಡೋಣ. ಕರೆಂಟ್ ಮಂತಲ್ಲಿ ಎ ಡಬ್ಲ್ಯೂ ಸಿ ಇನ್ಫ್ರಾಸ್ಟ್ರಕ್ಚರ್, ಅದರಲ್ಲಿ ನಾವು ಓನ್ ಬಿಲ್ಡಿಂಗು ಮತ್ತು ಫಂಕ್ಷನ್ ಟಾಯ್ಲೆಟನ್ನು ನಾನು ತಿಳಿಸ್ಕೊಡ್ತೀನಿ. ಇವಾಗ ನೀವು ಸರ್ಚ್ ಮಾಡಿ. ಇಲ್ಲಿ ಓನ್ ಬಿಲ್ಡಿಂಗಲ್ಲಿ own, rent, other government building, co located with school, panchayat, community building, any other government building. Function ಟಾಯ್ಲೆಟಲ್ಲಿ Indian ಮತ್ತು ವೆಸ್ಟರ್ನ್ ಬರುತ್ತೆ. ದಿವ್ಯಾಂಗ friendly, child friendly, none of the. Water supplied to the toilet bucket, water supplied to the toilet pipe water ಅಂದರೆ ಅಂಗನವಾಡಿಗೆ ಪೈಪ್ ಮುಖಾಂತರ ಶೌಚಾಲಯದೊಳಗೆ ಕನೆಕ್ಷನ್ ಇದೆಯಾ ಅಥವಾ ಬಕೆಟ್ ಮುಖಾಂತರ ನೀವು ಟಾಯ್ಲೆಟ್ ಯೂಸ್ ಮಾಡ್ತಿದ್ದಾರೆ ಅಂತೇಳಿ ಮಾಹಿತಿ ಇದೆ. ಅದನ್ನ ನಾವು ಈಗ ಹೇಗೆ ಬದಲಾವಣೆ ಮಾಡ್ಬೇಕಂತೇಳಿ ತಿಳಿಸ್ಕೊಡ್ತೇನೆ. ಒಂದು ವೇಳೆ ಏನಾದರೂ ಚೇಂಜಸ್ ಮಾಡಬೇಕಾಗಿರುತ್ತೆ, ಈ ಮಂತಲ್ಲಿ ಏನಾದರೂ ಚೇಂಜಸ್ ಇತ್ತಂದರೆ ಯಾವ ರೀತಿಯಾಗಿ ಮಾಡ್ಬೇಕಂತೇಳಿ ತಿಳಿಸ್ಕೊಡ್ತೀನಿ. ಈ ರಿಪೋರ್ಟ್ನ ನಾವು ಡೌನ್ ಕೂಡ ಡೌನ್ಲೋಡ್ ಕೂಡ ಕೂಡ ಮಾಡ್ಬೋದು. ಇಲ್ಲಿದೆ download C S V report ಅಂತೇಳಿ ಬರುತ್ತೆ, ಡೌನ್ಲೋಡ್ ಮಾಡ್ಕೋಬೋದು. ಈಗ ಬದಲಾವಣೆ ಹೇಗೆ ಮಾಡಬೇಕು? ಮಾಸ್ಟರ್ ಲಿಸ್ಟಲ್ಲಿ ಎ ಡಬ್ಲ್ಯೂ ಸಿ ಇನ್ಫ್ರಾದಲ್ಲಿ ಹೋಗ್ಬೇಕು. ಈಗ ನಾವು ಒಂದು ಅಂಗನವಾಡಿ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಉದಾಹರಣೆಗಾಗಿ ಅಂಬೇಡ್ಕರ್ ನಗರ. ಅದರಲ್ಲಿ ನಾವು ಈಗ ಓನರ್ಶಿಪ್ ಬಗ್ಗೆ ಮತ್ತು ಟಾಯ್ಲೆಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ಓನ್ ಬಿಲ್ಡಿಂಗ್ ಅಂತಂದರೆ ನಮ್ಮ ಇಲಾಖೆ ಹೆಸರಲ್ಲಿ ಇತ್ತಂದರೆ, ಅಂಗನವಾಡಿ ಕೇಂದ್ರ ಇಲಾಖೆ ಹೆಸರು ಅದು ಸ್ವಂತ ಬಿಲ್ಡಿಂಗು, ಅದಕ್ಕೆ ಯಾವುದೇ ರೀತಿ ಬದಲಾವಣೆ ಇರೋದಿಲ್ಲ. ರೆಂಟೆಡ್ ಅಂದರೆ ನೀವು ಬಾಡಿಗೆ ಪಾವತಿ ಮಾಡ್ತಿದ್ದೀರಂದರೆ ಅದು ಬಾಡಿಗೆ. ಅದರ್ ಗೌರ್ಮೆಂಟ್ ಬಿಲ್ಡಿಂಗಲ್ಲಿ ಈಗ ನಾವು ಅದರ್ ಗೌರ್ಮೆಂಟ್ ಬಿಲ್ಡಿಂಗ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾಲ್ಕು ಮಾಹಿತಿ ಬರುತ್ತೆ. Co located with school, panchayat, community building, any other government building. ಈಗ ಕಮ್ಯುನಿಟಿಯಲ್ಲಿ ಇದೆ. ಕಮ್ಯುನಿಟಿಯಲ್ಲಿ ನಮಗೆ ಈ ಪೋಷನ್ ಟ್ರ್ಯಾಕರಲ್ಲಿ ಕಮ್ಯುನಿಟಿ ಅಂತ ಬರುತ್ತೆ. ನಾವು ಎಂ ಪಿ ಆರ್ ಮತ್ತು ಬಾಲಂಗದಲ್ಲಿ ಕಮ್ಯುನಿಟಿ ಬಿಲ್ಡಿಂಗಲ್ಲಿ ಮೂರು ಪ್ರಕಾರ ಇದೆ: ಮಹಿಳಾ ಮಂಡಳಿ, ಯುವಕ ಮಂಡಳಿ, ಸಮುದಾಯ ಭವನ. ಅದು ನಾವು ಕಮ್ಯುನಿಟಿ ಬಿಲ್ಡಿಂಗಲ್ಲಿ ತೋರಿಸ್ಬೇಕಾಗುತ್ತೆ. ನಾವು ಇಲ್ಲಿ ಒಂದೇ ಇರೋದ್ರಿಂದ ಕಮ್ಯುನಿಟಿ ಬಿಲ್ಡಿಂಗಲ್ಲಿ ಅವು ಮೂರು ಬಂದುಬಿಟ್ಟು ನಮಗೆ ಕಮ್ಯುನಿಟಿ ಬಿಲ್ಡಿಂಗಲ್ಲಿ ಬರುತ್ತೆ. ಅದನ್ನು ಕಮ್ಯುನಿಟಿ ಬಿಲ್ಡಿಂಗಲ್ಲಿ ತೋರಿಸಿ. ನೆಕ್ಸ್ಟು ಓನ್ ಅಂದರೆ ಯಾವ ರೀತಿಯಾಗಿ ಅಂದರೆ ಇದು ನಿಮಗೆ ತಿಳಿಸಿದ್ನಲ್ವ, ನಮ್ಮ ಪಂಚ ನಮ್ಮ ಇಲಾಖೆ ಹೆಸರಲ್ಲಿತ್ತಂದರೆ ಅದು ಸ್ವಂತ, ಮಿಕ್ಕಿದೆಲ್ಲನೂ ಸ್ವಂತ ಅಲ್ಲ, ಬಾಡಿಗೆ ಮತ್ತು ಇತರೆ ಪರ್ಯಾಯ ವ್ಯವಸ್ಥೆಯಲ್ಲಿ ನಡೀತಿರೋಂಥ ಮಾಹಿತಿ ನಾವು ಇದು ಮಾಡ್ಕೊ ಮಾಹಿತಿ ತಿಳಿಸ್ಬೇಕಾಗುತ್ತೆ, ಫಿಲ್ ಮಾಡಬೇಕಾಗುತ್ತೆ.
ಇಲ್ಲಿ ಫಂಕ್ಷನ್ ಟಾಯ್ಲೆಟು, ಈಗ ಬಿಲ್ಡಿಂಗ್ ಓನರ್ಶಿಪ್ ಗೊತ್ತಾಯ್ತಲ್ವಾ, ಇದರಲ್ಲಿ ನಾಲ್ಕು ಆಪ್ಷನ್ಸ್ ಬರುತ್ತೆ, ನೀವು ಅದರಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಈಗ ಫಂಕ್ಷನ್ ಟಾಯ್ಲೆಟಲ್ಲಿ ಎಸ್ ಅಂತ ಕ್ಲಿಕ್ ಮಾಡಿದ್ರೆ ನಮಗೆ ಟೈಪ್ ಆಫ್ ಟಾಯ್ಲೆಟ್ ಬರುತ್ತೆ, ಇಂಡಿಯನ್ ಮತ್ತು ವೆಸ್ಟರ್ನು. ಯಾರೆಲ್ಲ ನೋ ಅಂತ ಏನಾದರೂ ಕ್ಲಿಕ್ ಮಾಡಿದರೆ ನೀವು ಅದನ್ನು ಚೇಂಜಸ್ ಮಾಡ್ಕೊಳ್ಳಿ. ಕೂಡಲೇ ಚೇಂಜಸ್ ಮಾಡಿಕೊಂಡು ನಿಮ್ಮ ಪೋಷನ್ ಟ್ರ್ಯಾಕರ್ ಅಡ್ಮಿನ್ ಲಾಗಿನಲ್ಲಿ ಚೇಂಜಸ್ ಬ ಬದಲಾವಣೆ ಮಾಡಿಕೊಂಡು ಸೇವ್ ಮಾಡ್ಕೊಳ್ಳಿ. ಇಲ್ಲಿ ನಮಗೆ ಇಂಡಿಯನ್ ಇತ್ತು, ಇಂಡಿಯನು ವೆಸ್ಟರ್ನ್ ಇತ್ತಂದರೆ ವೆಸ್ಟರ್ನ್ ಚೇಂಜ್ ಮಾಡ್ಬೇಕಂದ್ರೆ ನೆಕ್ಸ್ಟ್ ನೀವು ಇಲ್ಲಿ ನೆಕ್ಸ್ಟು ಸೇವ್ ಆ್ಯಂಡ್ ಪ್ರೊಸೀಡ್ ಅಂತಲ್ಲಿ ಕ್ಲಿಕ್ ಮಾಡಿ. ಈಗ ಆಲ್ರೆಡಿ ನಾವು ಚೇಂಜಸ್ ಮಾಡಿದ್ರಿಂದ ಅದು ನೆಕ್ಸ್ಟು ಸೇವ್ ಆ್ಯಂಡ್ ಪ್ರೊಸೀಡ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಇದು ನಮಗೆ ನಿಮಗೆ ಈಗ ಓನರ್ಶಿಪ್ಪು ಮತ್ತು ಇದನ್ನು ನಾವು ಯಾವುದು ಬಿಲ್ಡಿಂಗ್ ಓನರ್ಶಿಪ್ ಫಂಕ್ಷನ್ ಟಾಯ್ಲೆಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮೊದಲು ನಮ್ಮ ಅಂಗನವಾಡಿ ಕಾರ್ಯಕರ್ತರಲ್ಲಿ ಇತ್ತು ಈ ಮಾಹಿತಿನ ಫಿಲ್ ಮಾಡೋಕ್ಕೆ. ಹಾಗಾಗಿ ಅಂಗನವಾಡಿ ಕಾರ್ಯಕರ್ತರು ತಪ್ಪು ಎಂಟ್ರಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈಗ ವರ್ಕ್ ಸೂಪರ್ವೈಸರ್ ಲಾಗಿನ್ಗೆ ಅಡ್ಮಿನ್ ಲಾ ಪೋಷನ್ ಟ್ರ್ಯಾಕರ್ ಅಡ್ಮಿನ್ ಲಾಗಿನಲ್ಲಿ ತಂದಿದ್ದಾರೆ. ಇದು ಪ್ರತಿ ತಿಂಗಳ ನೀವು ಚೇಂಜ್ ಮಾಡ್ಕೋಬೋದು. ಅದು ನಮಗೆ ಟ್ವೆಂಟಿ ಫೈವ್ ಇವಾಗ ಇವಾಗ ನೀವು ಇವತ್ತೇನಾದರೂ ಚೇಂಜಸ್ ಮಾಡಿದರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಕರೆಂಟ್ ಮಂತಲ್ಲಿ ರಿಪೋರ್ಟ್ ಬರುತ್ತೆ. ನೆಕ್ಸ್ಟ್ ನಮಗೆ ಮಂತ್ಲಿ ರಿಪೋರ್ಟಲ್ಲಿ ಹಂಡ್ರೆಡ್ ಪರ್ಸೆಂಟಾಗಿ ನಮಗೆ ಏನು ಫ ಚೇಂಜಸ್ ಮಾಡಿದರೆ ಅದು ಬರುತ್ತೆ. ಅತಿ ಮುಖ್ಯವಾದ ವಿಷಯ ಅಂದರೆ ನಮಗೆ ಬೇಸಿಕ್ ಫೆಸಿಲಿಟಿ ಆದ ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯ, ವಿದ್ಯುತ್, ಫ್ಯಾನು, ಇವು ನಮಗೆ ಮೋಸ್ಟ್ ಇಂಪಾರ್ಟೆಂಟು ಅಂಗನವಾಡಿಗೆ ಬೇಸಿಕ್ ಫೆಸಿಲಿಟಿ ಆಗಿರುತ್ತೆ. ಎಲ್ಲನೂ ಬೇಸಿಕ್ ಫೆಸಿಲಿಟಿ ಇಂಪಾರ್ಮೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲಿ ಅತಿ ಮುಖ್ಯವಾದದ್ದು ಇವು ನಾಲ್ಕು. ಯಾರೆಲ್ಲ ರಾಂಗ್ ಆಗಿ ಅಥವಾ ತಪ್ಪಾಗಿ ಎಂಟ್ರಿ ಮಾಡಿರ್ತಾರೆ ಅದನ್ನ ನಿಮಗೆ ಅಂಗನವಾಡಿ ಕೇಂದ್ರದ ಮಾಹಿತಿ ತೊಗೊಂಡ್ಬಿಟ್ಟು ಕರೆಕ್ಟಾಗಿ ಫಿಲ್ ಮಾಡಿಕೊಂಡು ನಿಮ್ಮದು ಎಮ್ ಪಿ ಆರ್ ಮತ್ತು ಬಾಲಂಗಳಕ್ಕೆ ಟ್ಯಾಲಿ ಮಾಡಿಕೊಂಡು ಟ್ಯಾಲಿ ಮಾಡ್ಕೋಬೇಕಾಗತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.